ಸಾಲದ ಇ ಎಂ I ಕಟ್ಟುವವರಿಗೆ ಗುಡ್ ನ್ಯೂಸ್, ಬ್ಯಾಂಕ್ ಬಡ್ಡಿದರ ಇಳಿಕೆಗೆ ನಿರ್ಮಲಾ ಸೀತಾರಾಮನ್ ಸೂಚನೆ. ಭಾರತದಲ್ಲಿ ಸಾಲದ ಬಡ್ಡಿದರಗಳು ದುಬಾರಿಯಾಗಿದೆ ಎಂಬ ಮಾತುಗಳು ಸಾಮಾನ್ಯವಾಗುತ್ತಿವೆ. ಇದು ದೇಶದ ವಾಣಿಜ್ಯ ವಲಯ, ವಿಶೇಷವಾಗಿ ಹೊಸ ಮತ್ತು ಸಣ್ಣ ಉದ್ಯಮಗಳಿಗೆ ಚಿಂತೆ ಬಿದ್ದಿದೆ. ಈ ಸಮಸ್ಯೆಯನ್ನು ಪರಿಹರಿಸಲು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ದೇಶದ ಬ್ಯಾಂಕುಗಳಿಗೆ ಬಡ್ಡಿದರ ಇಳಿಕೆಯ ಪ್ರಾಮುಖ್ಯತೆಯನ್ನು ಉಲ್ಲೇಖಿಸಿದ್ದಾರೆ. ಬಡ್ಡಿದರ ದುಬಾರಿಯ ಪರಿಣಾಮಗಳು. Effect of interest rate hike. ಬಡ್ಡಿದರ ಗಗನಕ್ಕೇರಿದ ಹಿನ್ನೆಲೆಯಲ್ಲಿ ಸಣ್ಣ ಮತ್ತು ಮಧ್ಯಮ ಮಟ್ಟದ ಉದ್ಯಮಗಳು ಸಾಕಷ್ಟು ಸಂಕಷ್ಟವನ್ನು ಎದುರಿಸುತ್ತಿವೆ. ಉದ್ಯಮದ ಬೆಳವಣಿಗೆ ತಡೆಯುವಿಕೆ: ಹೆಚ್ಚಿನ ಬಡ್ಡಿದರವು ಉದ್ಯಮಗಳ ಹೂಡಿಕೆ ಸಾಮರ್ಥ್ಯವನ್ನು ಕುಗ್ಗಿಸುತ್ತದೆ. ಉದ್ಯೋಗ ಸೃಷ್ಟಿಯ ಮೇಲಿನ ಪರಿಣಾಮ: ಉದ್ಯಮಗಳ ಚಟುವಟಿಕೆಗಳು ಕುಂಠಿತವಾದರೆ ಉದ್ಯೋಗ ಸೃಷ್ಟಿಯ ಪ್ರಕ್ರಿಯೆ ನಿಧಾನಗತಿಯಾಗುತ್ತದೆ. ಗ್ರಾಹಕರ ಮೇಲಿನ ಹೊರೆ: ಬಡ್ಡಿದರ ಹೆಚ್ಚಳದಿಂದ ಸಣ್ಣ ಸಾಲಗಾರರು ಹಣಕಾಸು ಕಷ್ಟದಲ್ಲಿರುತ್ತಾರೆ. ಸಾಲದ ಬಡ್ಡಿದರ ಇಳಿಕೆಯ ಅವಶ್ಯಕತೆ. ಸಾಲದ ಬಡ್ಡಿದರ ಕಡಿಮೆ ಮಾಡಿದರೆ ಬ್ಯಾಂಕುಗಳು ಸೌಲಭ್ಯಕರ ಶ್ರೇಯೋಭಿವೃದ್ಧಿಗೆ ನೆರವಾಗುತ್ತವೆ. ಕೈಗೆಟುಕುವ ಸಾಲ: ಕಡಿಮೆ ಬಡ್ಡಿದರವು ಹೊಸ ಉದ್ಯೋಗಸ್ಥರಿಗೆ, ಹೂಡಿಕೆದಾರರಿಗೂ ಅನುಕೂಲವಾಗುತ್ತದೆ. ಆರ್ಥಿಕ ಚಟುವಟಿಕೆ ಹೆಚ್ಚಳ: ಸಿಗುವ ಸಾಲವನ್ನು ಉತ್ತಮವಾಗಿ ಬಳಸಿಕೊಂಡರೆ ಉದ್ಯಮ ಚಟುವಟಿಕೆ ಮತ್ತು ಆರ್ಥಿಕ ಬೆಳವಣಿಗೆ ವೇಗಗೊಳ್ಳುತ್ತದೆ. ಎಸ್ಎಂಇ ಬೆಂಬಲ: ಸಣ್ಣ ಮತ್ತು ಮಧ್ಯಮ ಉದ್ಯಮಗಳಿಗೆ ಸಾಲದ ಭಾರ ಕಡಿಮೆ ಮಾಡಿ ಸಾಂಸ್ಥಿಕ ಶಕ್ತಿ ಹೆಚ್ಚಿಸಬಹುದು. ಸಾಲದ ಬಡ್ಡಿದರ ಮಾತ್ರವಲ್ಲ, ನಿರ್ಮಲಾ ಸೀತಾರಾಮನ್ ಆರ್ಥಿಕ ವಲಯದಲ್ಲಿ ಇನ್ನೂ ಕೆಲವು ಪ್ರಮುಖ ವಿಷಯಗಳನ್ನು ಸ್ಪರ್ಶಿಸಿದರು. ಮೂಲಭೂತ ಕರ್ತವ್ಯಗಳ ಕಡೆಗೆ ಗಮನ. ಬ್ಯಾಂಕುಗಳು ತಮ್ಮ ನಿಜವಾದ ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು. ಅರ್ಥಾತ್ ವಾಜ್ಯ ವ್ಯಾಜ್ಯವಿಲ್ಲದ ಸಾಲದ ವ್ಯವಸ್ಥೆ, ವಿಮಾ ಉತ್ಪನ್ನಗಳ ಅಪ್ಯಾಯನ. ಅಡ್ಡದಾರಿಯಲ್ಲಿ ಜನರಿಗೆ ಬಲವಂತವಾಗಿ ವಿಮಾ ಉತ್ಪನ್ನ ಮಾರಾಟ ಮಾಡುವುದನ್ನು ನಿಲ್ಲಿಸಬೇಕೆಂದು ಸಲಹೆ ನೀಡಿದ್ದಾರೆ. ಗ್ರಾಹಕರ ಹಿತಾಸಕ್ತಿಯನ್ನು ಪರಿಗಣಿಸುವ ನೈತಿಕತೆಯ ಅಗತ್ಯವನ್ನು ಈ ಮೂಲಕ ತೋರಿಸಿದ್ದಾರೆ. ಕೊನೆಯದಾಗಿ, ಭಾರತದ ಆರ್ಥಿಕ ಬೆಳವಣಿಗೆಗೆ ತನ್ನ ಗತಿ ತಡೆಯದೆ ಮುಂದುವರಿಯಲು ಹಣಕಾಸು ವ್ಯವಸ್ಥೆಯ ಪರಿಷ್ಕರಣೆ ಅಗತ್ಯವಾಗಿದೆ. ಸಾಲದ ಬಡ್ಡಿದರ ಕಡಿಮೆ ಮಾಡುವುದು ಇದಕ್ಕೆ ಅತ್ಯಂತ ಕೀಲಿ. ಇದು ಉದ್ಯಮಗಳಿಗೆ ಶಕ್ತಿಯ ಹರಿಕಾರವಾಗಿ ತಲೆದೋರುತ್ತದೆ. ಜೊತೆಗೆ ಜನಸಾಮಾನ್ಯರ ಜೀವನ ಮಟ್ಟವನ್ನು ಸುಧಾರಿಸುತ್ತದೆ. ವಿಮಾ ಮಾರಾಟದಂತಹ ಅನುಚಿತ ಪದ್ಧತಿಗಳನ್ನು ನಿಲ್ಲಿಸುವ ಮೂಲಕ ಬ್ಯಾಂಕುಗಳು ಗ್ರಾಹಕರ ನಂಬಿಕೆಯನ್ನು ಉಳಿಸಿಕೊಳ್ಳಲು ಮುಂದಾಗುತ್ತವೆ. ಹೀಗಾಗಿ ಹಣಕಾಸು ಸಚಿವೆಯ ಈ ಸಲಹೆಗಳು ತಮ್ಮ ನಮ್ಮ ಆರ್ಥಿಕ ಪ್ರಗತಿಯ ಹಾದಿಯಲ್ಲಿ ಅಗತ್ಯ ಹೆಜ್ಜೆಯಾಗಿವೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.